ಸಡನ್ನಾಗಿ ಒಂದಿನ ಕೆಲಸ ಮಾಡ್ತಿದ್ದೆ, ನಮ್ಮ ಹುಡುಗ ಅಣ್ಣ ದಮ್ ಹೊಡ್ಯಕ್ಕೆ ಹೋಗ್ಬರಂಬ ಅಂತ ಕರೆದ. ನಾನು ಅದಕ್ಕೆ ಓ ಅದೆಲ್ಲ ಬೇಡ ಕಣೋ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಅಂದೆ. ಅದಕ್ಕೆ ಅವನೇನಂದ ಗೊತ್ತಾ, ಅಣ್ಣ ಹಿಂಗಂತಿ ಅಂತ ಗೊತ್ತು, ಅದಕ್ಕೆ ಹರ್ಬಲ್ ಸಿಗರೇಟ್ ತರ್ಸಿನಿ, ಅದು ಒಳ್ಳೇದಂತೆ ಅಂತ ಹೇಳ್ದ. ಕೊಡಿಲಿ ಅಂತ ಕೇಳಿದೆ, ಕೊಟ್ಟ. ಗೈಸ್, ಇದೇ ಅವ್ನು ಕೊಟ್ಟಿದ್ದು ಹರ್ಬಲ್ ಸ್ಮೋಕ್ ಸ್ಟಿಕ್ ಅಂತೆ. ನೋ ಟೊಬ್ಯಾಕೊ ನೋ ನಿಕೋಟಿನ್ ಅಂತೆ. ಎಲ್ಲ ಪೂರ್ತಿ ಕ್ಲೋವ್ಸೇ ಇದೆ ಅಂತೆ. ಕ್ಲೋವ್ಸ್ ಅಂದರೆ ಗೊತ್ತಲ್ಲ, ಲವಂಗ. ಮೇ ಬಿ ಗೈಸ್ ಮೂವೀಸಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ, ಇದೇ ಥರ ಸಿಗರೇಟ್ಸ್ ಇರ್ಬೋದು. ನೋಡೋಣ ಬನ್ನಿ. ವಾವ್, ಚೆನ್ನಾಗಿದೆಯಲ್ಲ? ವಾವ್, ಸೂಪರ್ ಆಗಿದೆ ಗೈಸ್. ಎಲ್ಲ ತುಳಸಿ, ಚಕ್ಕೆ, ಲವಂಗ ಎಲ್ಲ ಬರ್ತಾಯಿದೆ. ಇದನ್ನ ಹಾಕಿ ಬಿರಿಯಾನಿನೂ ಮಾಡ್ಬೋದು ನಾವು. ಇದರಲ್ಲೇ ಮತ್ತೆ ಬರ್ತಾ ಇದೆ, ಸೇದೋದೇ ಬೇಕಿಲ್ಲ. ಬನ್ನಿ ಗೈಸ್ ನೋಡೋಣ, ಏನು ಹರ್ಬಲ್ ಸಿಗರೇಟಾ ಇಲ್ಲ ಅಂಗಡಿ ಒಳಗೆ ಸಿಗುತ್ತಲ್ಲ ನಾರ್ಮಲ್ ಸಿಗರೇಟ್ಸಾ? ಇದು ಟೊಬ್ಯಾಕೊ ಇರೋ ಸಿಗರೇಟು, ಇದು ವಿತೌಟ್ ಟೊಬ್ಯಾಕೊ ಸಿಗರೇಟ್, ಹರ್ಬಲ್ಸ್ ಅಂತೆ. ಇವೆರಡು ಟೆಸ್ಟ್ ಮಾಡಿ ನೋಡೋಣ ಬನ್ನಿ, ಯಾವ್ದು ಒಳ್ಳೇದು ಆರೋಗ್ಯಕ್ಕೆ, ಯಾವ್ದು ಕೆಟ್ಟದ್ದು ಅಂತ ನೋಡೋಣ ಬನ್ನಿ. ಮೊದಲು ಟೊಬ್ಯಾಕೊ ಇರೋ ಸಿಗರೇಟ್ ಟೆಸ್ಟ್ ಮಾಡೋಣ ಬನ್ನಿ ಗೈಸ್. ಇದನ್ನು ಟೆಸ್ಟ್ ಮಾಡೋಕ್ಕೆ ನಾನೊಂದು ಬಾಟಲ್ಗೆ ರೆಡಿ ಮಾಡಿದ್ದೀನಿ. ಬಾಟಲ್ಗೆ ಮೇಲೆ ಪೆನ್ ಕ್ಯಾಪ್ ಇಟ್ಟು ಕರೆಕ್ಟಾಗಿ ಕಟ್ ಮಾಡಿ ಬಾಟಲ್ ಕ್ಯಾಪಿಗೆ ಹಾಕಿದ್ದೀನಿ. ಮತ್ತು ಕೆಳಗಡೆ ನೀರು ಹೋಗೋಕ್ಕೆ ಒಂದು ಕ್ಯಾಪ್ ಇಟ್ಟಿದ್ದೀನಿ. ಇದು ತುಂಬ ನೀರು ಹಾಕಿ ಒಳಗಡೆ ಕಾಟನ್ ಇಡೋಣ. ಕಾಟನ್ನೇ ನಮ್ಮ ಲಂಗ್ಸ್ ಅಂತ ತಿಳ್ಕೊಳ್ಳೋಣ ಗೈಸ್. ಕಾಟನ್ ಏನೇನಾಗ್ತಿದೆ ನಮ್ಮ ಲಂಗ್ಸ್ ಹಂಗೆ ಆಗುತ್ತೆ ಅಂತ ಅಂದ್ಕೊಳ್ಳಿ. ನೀರು ಹಾಕಿ ಟೆಸ್ಟ್ ಮಾಡೋಣ ಬನ್ನಿ. ಇವಾಗ ನೀರೆಲ್ಲ ಹಾಕೊಂಬರ್ತೀನಿ, ವೆಯ್ಟ್ ಮಾಡಿ.
ಇವಾಗ ನೀರೆಲ್ಲ ಹಾಕಿ ಸೆಟ್ ಮಾಡಿದ್ದೀನಿ ಗೈಸ್. ಮತ್ತು ಇವಾಗ ಲೈಟ್ ಮಾಡೋಣ ಬನ್ನಿ, ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ನಿಮ್ಮ ಜೊತೆಲೇ, ನೋಡೋಣ ಬನ್ನಿ. ನೋಡಿ, ಈ ಸಿಗರೇಟ್ ಕೂಡ ನೆಟ್ಟಿಗೆ ಹಚ್ಚಕ್ಕೆ ಬರ್ತಿಲ್ಲ ನನಗೆ. ಹ್ಞೂ ಇದು ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದಕ್ಕೆ ಸ್ವಲ್ಪ ಫಾಸ್ಟ್ ಮಾಡ್ತಾ ಇದ್ದೀನಿ ವಿಡಿಯೋ, ಅಡ್ಜಸ್ಟ್ ಆಗಿ. ಓಕೆ, ನಮ್ಮ ನೀರೆಲ್ಲ ಖಾಲಿ ಆಯಿತು. ಇವಾಗ ಓಪನ್ ಮಾಡೋಣ. ಇವಾಗ ಒಳಗಡೆ ಇನ್ನೂ ಸ್ಮೋಕ್ ಇದೆ ಗೈಸ್, ನೋಡಿ ಬರ್ತಾ ಇದೆ ಹೊರಗಡೆ. ನಿಮಗೆ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ, ಸ್ಮೋಕ್ ಎಲ್ಲ ಬಂತು. ಇವಾಗ ನಮ್ಮ ಕಾಟನ್ ಗತಿ ಏನಾಗಿದೆ ನೋಡೋಣ ಬನ್ನಿ. ಸಿಗರೇಟ್ ಇತ್ತು ಅಷ್ಟು ಸೈಡಿಗೆ, ಕಾಟನ್ ಓಪನ್ ಮಾಡ್ತೀನಿ. ವಾವ್, ಶಬಾಷ್ ಗೈಸ್, ಕಾಣಿಸ್ತಾ ಇರ್ಬೋದು ನಿಮಗೆ ಎಲ್ಲೋ ಇಶ್ಯೂ. ಇದು ನಮ್ಮ ಲಂಗ್ಸ್ ಅಂದ್ಕೊಳ್ಳಿ, ನಮ್ಮ ಲಂಗ್ಸ್ ಯಾವ ಥರ ಆಗಿದೆ ಅಂತಂದು. ಓನ್ಲಿ ನಾವು ಫುಲ್ ಸಿಗರೇಟ್ ಸೇದಿಲ್ಲ ಗೈಸ್, ಬರೀ ಒಂದು ಸೆವೆಂಟಿ ಪರ್ಸೆಂಟ್ ಸಿಗರೇಟ್ ಅಷ್ಟೇ ನಮ್ಮ ಬಾಟಲ್ ಸೇದಿದ್ದು. ಅದಕ್ಕೆ ಇಷ್ಟೆಲ್ಲ ಆಗಿದೆ ನೋಡಿ. ಒಂದು ಸಿಗರೇಟಿಗೆ ಇಷ್ಟ ಆಗ್ತಿದೆ ಅಂದರೆ ಲೈಫ್ ಲಾಂಗ್ ನೀವು ಸೇದ್ತೀರಾ, ಡೈಲಿ ಎಷ್ಟು ಸಿಗರೇಟ್ ಸೇದ್ತೀರೋ ಗೊತ್ತಿಲ್ಲ, ಅದಕ್ಕೆ ಎಷ್ಟಾಗ್ಬೋದು ಅಂತ ಯೋಚನೆ ಮಾಡಿ. ಇದನ್ನ ಒಂದ್ಸಲಿ ಸೈಡಿಗೆ ಎತ್ತಿಟ್ಟು ಇವಾಗ ಹರ್ಬಲ್ ಸಿಗರೇಟ್ ಇದೆಯಲ್ಲ ಅದ್ರಲ್ಲಿ ಟ್ರೈ ಮಾಡೋಣ ಬನ್ನಿ. ಅದು ಒಳ್ಳೇದ ಆರೋಗ್ಯಕ್ಕೆ ಕೆಟ್ಟದ ಅಂತಂದು ಅದು ನೋಡ್ಬಿಡೋಣ ಬನ್ನಿ.
ಇವಾಗ ನಮ್ಮ ಹರ್ಬಲ್ ಸಿಗರೇಟ್ ಸೆಟಪ್ ರೆಡಿ ಆಯಿತು. ಬನ್ನಿ ನೋಡೋಣ, ಇದನ್ನ ಲೈಟ್ ಮಾಡಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ನೋಡೋಣ ಬನ್ನಿ. ಇದೇನು ಜಾಸ್ತಿ ಟೈಮ್ ತಗೊಳ್ಳಲ್ಲ ಗೈಸ್, ಇದು ಹರ್ಬಲ್ ಸಿಗರೇಟ್ ಅಲ್ಲ, ಯಾಕಂದರೆ ಇದರಲ್ಲಿ ತುಳಸಿ ಅದೆಲ್ಲ ಇರುತ್ತೆ, ಅದಕ್ಕೆ ಇದು ಜಾಸ್ತಿ ಟೈಮ್ ತಗೊಳ್ಳಲ್ಲ ಬರ್ನ್ ಆಗೋಕ್ಕೆ. ನೋಡೋಣ ಬನ್ನಿ ಎಷ್ಟೊತ್ತಾಗುತ್ತೆ ಇದು ಅಂತಂದು. ಇದು ಬೇಗನೆ ಮುಗೀತು. ಇದನ್ನ ಫಸ್ಟ್ ಸೈಡಿಗೆ ಎತ್ತಿಡೋಣ, ಆಮೇಲೆ ನೋಡೋಣ ಬನ್ನಿ. ಲಾಸ್ಟಿಗೆ ಕನ್ಕ್ಲೂಷನ್ ಕೊಡೋಣ ಫಸ್ಟು, ಬನ್ನಿ ಗೈಸ್. ಒಂದು ಸಿಗರೇಟಲ್ಲಿ ಸೆವೆನ್ ತೌಸಂಡ್ ಪ್ಲಸ್ ಕೆಮಿಕಲ್ಸ್ ಇರುತ್ತೆ. ಅದು ಕಾರ್ಸಿನೋಜೆನಿಕ್ ಅಂತೀವಿ, ಇದರಿಂದ ಕ್ಯಾನ್ಸರ್ ಬರುತ್ತೆ. ಜೊತೆಗೆ ನಿಕೋಟಿನ್ ಇರುತ್ತೆ, ಇದರಿಂದ ನಾವು ಅಡಿಕ್ಟ್ ಆಗ್ತೀವಿ. ಟಾರ್ ಅಂತ ಇರುತ್ತೆ, ಇದು ಲಂಗ್ಸ್ನ ಡ್ಯಾಮೇಜ್ ಮಾಡುತ್ತೆ. ಮತ್ತು ಕಾರ್ಬನ್ ಮೊನಾಕ್ಸೈಡ್ ಅಂತ ಇರುತ್ತೆ, ಇದು ನಮ್ಮ ಬ್ಲಡ್ ಆಕ್ಸಿಜನ್ ಲೆವೆಲ್ಸ್ನ ಕಮ್ಮಿ ಮಾಡುತ್ತೆ. ಇದಷ್ಟೇ ಅಲ್ಲ, ಹೇಳೋಕ್ಕೆ ಭಾಳ ಇದೆ, ಹೇಳ್ಕೊತ ಹೋದರೆ ಇನ್ನೂ ಎರಡು ದಿನ ಬೇಕು ಹೇಳೋಕ್ಕೆ. First of all we should know guys what and all we are smoking. ನಾವು ಸೇದ್ತಾ ಇರೋದು ಎಷ್ಟು ಶುದ್ಧ ಇದೆ, ಏನೇನು ಸೇದ್ತಾ ಇದ್ದೀವಿ ಅಂತ ನಮ್ಮ ತಲೆಯಲ್ಲಿ ಇರಬೇಕು. ಆಮೇಲೆ ನೋಡಿ ಈ ಕಾಟನ್ ನೋಡಿ, ಇದೆಲ್ಲ ಯಾವ ಥರ ಆಗಿದೆ ಅಂತ ನೋಡಿ. ನಾನು ಹೇಳೋದೇನು ಬೇಕಿಲ್ಲ, ಎಲ್ಲರಿಗೂ ಗೊತ್ತು ಸೇದಿದ್ರೆ ಏನಾಗುತ್ತೆ ಏನಾಗಲ್ಲ ಅಂತಂದು. ಅಯ್ಯೋ ನಾನು ಎಷ್ಟು ಹೇಳೋಣ ಬಿಡಿ, ನಾನು ಹೇಳಿದ್ದು ನೀವು ಬಿಡಲ್ಲ, ಇದು ಬಿಡಿ. ಇವಾಗ ಸ್ಪೆಷಲ್ ಐಟಮ್ಗೆ ಹೋಗೋಣ ಬನ್ನಿ. ನಮ್ಮ ಹರ್ಬಲ್ ಸಿಗರೇಟ್ ಇದು ಎಷ್ಟು ಪ್ಯೂರ್ ಇದೆ ಏನು ಅಂತ ನೋಡೋಣ ಬನ್ನಿ. ಇವಾಗೆಲ್ಲ ತೆಗೆದು ಸೇಮ್ ನಮ್ಮ ಕಾಟನ್ ಇದೆಲ್ಲ ಸ್ಟಕ್ ಆಗಿದೆ, ಇದೆಲ್ಲ ತೆಗೆದೆ. ಇವಾಗ ನಮ್ಮ ಫಸ್ಟ್ ಈ ಬಾಟಲ್ ಸೈಡಿಗೆ ಎತ್ತಿಡೋಣ ಬನ್ನಿ. ಎತ್ತಿಟ್ಟು ನೋಡಿ, ಈ ಬಾಟಲಲ್ಲಿ ಇನ್ನೂ ಹೊಗೆ ಅಷ್ಟೇ ಇದೆ. ಈ ಕಾಟನ್ನು ಏನೂ ಆಗಿಲ್ಲ ಗೈಸ್, ಅಷ್ಟೇನು ಆಗಿಲ್ಲ ಅಂದ್ಕೊಬೇಡಿ. ಇದರಲ್ಲೂ ಸೇಮ್ ನಿಕೋಟಿನ್ ಒಂದು ಬಿಟ್ಟು ಆ ಸಿಗರೇಟಲ್ಲಿ ಏನೇನಿದೆಯೋ ಎಲ್ಲ ಇದರಲ್ಲಿದೆ. ಇದರಲ್ಲೂ ತಾರು, ಕಾರ್ಬನ್ ಮೊನಾಕ್ಸೈಡು, ಕಾರ್ಸಿನೋಜೆನಿಕ್ಕು ಎಲ್ಲ ಇದರಲ್ಲೂ ಇದೆ. ಬಟ್ ಟೊಬ್ಯಾಕೊ ಬದಲು mint, cloves, red petals, sorry rose petals, corn silks, ಇನ್ನೂ ಸ್ವಲ್ಪ ಐಟಮ್ಸ್ ಹಾಕಿರ್ತಾರೆ. ನೋಡಿ ತಾರ ಎಷ್ಟು ಕಾಣಿಸ್ತಾ ಇದೆ ಅಂತ ಇದರಲ್ಲಿ, ಅದಕ್ಕಿಂತ ಇದರೆಲ್ಲ ಜಾಸ್ತಿ ಇದೆ ಗೈಸ್. ನೋಡಿ ನಿಮ್ಮಿಷ್ಟ, ಸೇದ್ತಿರೋ ಬಿಡ್ತಿರೋ ಅನ್ನೋದು ನಿಮ್ಮಿಷ್ಟ ಗೈಸ್. ಸಿಗರೇಟ್ ಯಾವುದೇ ಆಗಲಿ ನಮಗೆ C O P D means lung diseases, lung cancer, asthma, heart diseases, stroke, cancer ಮತ್ತು ಫರ್ಟಿಲಿಟಿನೂ ಕಮ್ಮಿ ಆಗುತ್ತೆ. ಫರ್ಟಿಲಿಟಿ ಅಂದರೆ ಎಲ್ಲರಿಗೂ ಗೊತ್ತೇನ? ಹ್ಞೂ ಅದೇ ಲೇಡೀಸ್ಗೆ ಪ್ರೆಗ್ನೆನ್ಸಿ ಪ್ರಾಬ್ಲಮ್ ಆಗುತ್ತೆ, ಮತ್ತು ನಮ್ಮ ಇಮ್ಯೂನ್ ಸಿಸ್ಟಮೇ ವೀಕ್ ಆಗುತ್ತೆ. ಅಯ್ಯೋ ಭಾಳ ಇದಾವೆ ಗೈಸ್ ಹೇಳೋಕ್ಕೋದ್ರೆ, ಬಾಯಿ, ಮೂಳೆ, ಕಣ್ಣು, ಚರ್ಮ, ಬುದ್ಧಿ ಎಲ್ಲ ಹಾಳಾಗೋಗುತ್ತೆ ಬಿಡಿ. ಬಿಡ್ತೀರಾ ಸಿಗರೇಟ್ನ ಬಿಡಿ, ಅದು ಬಿಟ್ಟು ಈ ಹರ್ಬಲ್ ಸಿಗರೇಟ್ ಸೇದಿ ಇದನ್ನ ಬಿಡ್ತೀನಿ ಅನ್ನೋದ್ರಲ್ಲಿ ಏನು ಯೂಸೇ ಇಲ್ಲ ಗೈಸ್, ಎಲ್ಲ ವೇಸ್ಟೇ. ಅದನ್ನು ಸ್ಮೋಕು ಇದನ್ನು ಸ್ಮೋಕೆ, ಎಲ್ಲ ಲಂಗ್ಸ್ ಹಾಳಾಗೇ ಆಗುತ್ತೆ ಏನೇ ಮಾಡಿ. ಅಷ್ಟು ಅಡಿಕ್ಟ್ ಆಗಿದ್ದೀರಾ. ಫಾರ್ಮಸಿಲಿ ನಿಕೋಟಿನ್ ಚಿವಿಂಗಮ್ಸ್ ಅಂತ ಬರುತ್ತೆ, ಮತ್ತು ನಿಕೋಟಿನ್ ಪ್ಯಾಚಸ್ ಸಿಗುತ್ತೆ. ಟ್ರೈ ಮಾಡಿ, ಇಲ್ಲ ಯೋಗ ಮಾಡಿ, ಎಕ್ಸಸೈಸ್ ಮಾಡಿ, ನಿಮ್ಮ ಮೈಂಡ್ನ ಕಂಟ್ರೋಲಿಗೆ ತೊಗೊಂಬನ್ನಿ. ಯಾಕೆ ಗೊತ್ತಾ ಯೋಗ ಹೇಳಿದ್ದು? ಇಲ್ಲಿ ಒಂದು ಸರಿ ನೀವು ತಲೆಯಲ್ಲಿ ಫಿಕ್ಸ್ ಆದರೆ ಬಿಡಬೇಕು ಅಂತ ಏನು ಬೇಕಾದರೂ ಬಿಡ್ಬೋದು. ನಾನು ಏನು ಹೇಳೋಣ, ಸೇದ್ತೀರಾ ಸೇದಿ, ನಿಮ್ಮಿಷ್ಟ. ಹೊಗೆ ಬಿಡಿ, ಇಲ್ಲ ಹೊಗೆ ಹಾಕಿಸ್ಕೊಳ್ತೀರಾ. ಮತ್ತೆ ಸಿಗೋಣ, ಬೈ. ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಬರ್ತೀನಿ.